ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳ್ಳುಳ್ಳಿ ಚಟ್ನಿ ರೆಸಿಪಿ ಮಾಡಿ ತೋರ್ಸಾಕತ್ತೀನಿ. ಎರಡು ಥರ ಮೆಣಸಿನ್ಕಾಯಿ ತೊಗೊಂಡು ನೋಡ್ಬೋದು ಇಲ್ಲಿ. ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಇನ್ನೊಂದು ಮೆಣಸಿನ್ಕಾಯಿ ತೊಗೊಂಡಿನಿ. ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟು ಸಾಮಗ್ರಿಗಳನ್ನ ತೊಗೊಂಡಿನಿ. ಈಗ ಪ್ಯಾನ್ ಇಟ್ಕೊಂಡು ಅದರೊಳಗೆ ಈ ಥರ ಕಟ್ ಮಾಡಿರೋಂತಹ ಈರುಳ್ಳಿನ ಹಾಕೊಳಕತ್ತೀನಿ. ಈ ಥರ ಕಲರ್ ಬರೋವರೆಗೂ ನಾನು ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡು ಎರಡು ಬೆಳ್ಳುಳ್ಳಿ ತೊಗೊಂಡೀನಿ. ಅದ್ರ ಮೇಲಿನ ಸಿಪ್ಪೆ ತೆಗೆದು ಅದನ್ನು ಸಹಿತ ನಾವು ಹಸಿ ಸ್ಮೆಲ್ ಹೋಗೋವರೆಗೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ಬೆಳ್ಳುಳ್ಳಿ ಚಟ್ನಿ ರೆಸಿಪಿ ನಾನು ಹಿಂದಿನ ವಿಡಿಯೋದಾಗ ಕೂಡ ನಾನು ಮಾಡೀನಿ, ಅದನ್ನು ಕೂಡ ನೋಡಿರಿ. ಮತ್ತು ಕೆಂಪು ಚಟ್ನಿ ಎಲ್ಲ ರೆಸಿಪಿ ಕೂಡ ನಾನು ಹಿಂದೆ ವಿಡಿಯೋದೊಳಗೆ ಮಾಡಿ ತೋರಿಸೇನಿ. ಅದು ಲಿಂಕ್ ಬೇಕು ಅಂದರೂ ಕೂಡ ಮೆಸೇಜ್ ಹಾಕಿದರೆ ನಾನು ಲಿಂಕ್ ಕೂಡ ನಿಮ್ಗೆ ಕಳಿಸ್ತೀನಿ. ಈಗ ನೋಡಿರಿ, ಕಲರ್ ಚೇಂಜ್ ಆದವು ಬೆಳ್ಳುಳ್ಳಿ ಕಲರು. ಈ ಥರ ಕಲರ್ ಬರೋವರೆಗೂ ನಾವು ಹುರ್ಕೋಬೇಕಾಗತ್ತೆ. ತೆಗೆದು ಇಟ್ಕೊಂಡೆ. ಈಗ ಮತ್ತು ನೆಕ್ಸ್ಟು ಬೇರೆ ಸಾಮಗ್ರಿಗಳನ್ನ ಹಾಕ್ಕೋಬೇಕು. ಇದಕ್ಕೆ ಜೀರಿಗೆ ಒಂದು 2 ಟೀ ಚಮಚದಿಂದ ನಾವು ಈ ಜೀರಿಗೆ ಹಾಕ್ಕೋಬೇಕು. ಜೀರಿಗೆ ಹಾಕ್ಕೊಂಡಾದ್ಮೇಲೆ ಅಗದಿ ಕಾಲು ಚಮಚದಷ್ಟು ಕಡಿಮೆ ಮೆಂತ್ಯ ಕಾಳನ್ನ ಹಾಕ್ಕೋಬೇಕು. ಭಾಳ ಹಾಕ್ಕೋಬೇಡ್ರಿ, ಕಹಿ ಬರುತ್ತೆ. ಅದಕ್ಕೆ ಎಣ್ಣೆ ಒಳಗೆ ಈ ಥರ ನಾವು ಎರಡನ್ನೂ ಹುರ್ಕೋಬೇಕಾಗುತ್ತಾ. ನೋಡ್ಬೋದು ಈಗ ಹುರ್ಕೊಂಡಾಗೈತಿ ಸ್ವಲ್ಪ ಹೊತ್ತು ಅಷ್ಟೆ. ಈಗ ಕರಿಬೇವು 2 ಕಡ್ಡಿ ಕರಿಬೇವನ್ನ ಇದ್ರೊಳಗನ ಹಾಕ್ಕೊಂಡು ಇದನ್ನು ಕೂಡ ನಾನು ಸ್ವಲ್ಪ ಬಿಸಿ ಮಾಡ್ಕೊಳಕತ್ತೇನೆ ಅಷ್ಟೆ. ಎಲ್ಲ ರೆಡಿ ಆಗಿಂದ ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಆ ಸಾಮಗ್ರಿ ಒಳಗೆ ಇದನ್ನು ಕೂಡ ನಾವು ಸೇರಿಸಿ ಒಂದು ಸ್ವಲ್ಪ ಆರಕ್ಕೆ ಬಿಡಬೇಕು. ಮತ್ತು ಕೊತ್ತಂಬರಿ ಸ್ವಲ್ಪ ನೋಡ್ಬೋದು. ಒಂದು 8-10 ದಿನ ನಾವು ಈ ಬೆಳ್ಳುಳ್ಳಿ ಚಟ್ನಿ ಮಾಡಿಟ್ಕೊಂಡ್ರೆ ಆರಾಮ್ಸೆ ನಾವು ಚಪಾತಿ, ರೋಟಿ, ರೈಸು, ಬಿಸಿ ಬಿಸಿ ರೈಸು, ತುಪ್ಪ ಅದ್ರ ಜೋಡಿನೂ ಚೆನ್ನಾಗಿರ್ತೈತಿ. ತಾಲಿಪಟ್ಟು ಮಾಡ್ತೀವಿ, ತಾಲಿಪಟ್ಟು ಎಲ್ಲದಕ್ಕೂ ಒಳ್ಳೆಯ ಕಾಂಬಿನೇಷನ್ ಈ ಬೆಳ್ಳುಳ್ಳಿ ಚಟ್ನಿ. ಇದನ್ನು ಕೂಡ ಹುರಿದು ಅದರೊಳಗನ ಸೇರಿಸ್ಕೊಂಡೀನಿ. ಸ್ವಲ್ಪ ಆರಿಂದ ನಾವು ಇದನ್ನು ಮಿಕ್ಸರ್ ಜಾರಿಗೆ ಹಾಕೋಬೇಕು. ಮತ್ತು ಮೆಣಸಿನ್ಕಾಯಿ ಕೂಡ ಹುರ್ಕೋಬೇಕಾಗುತ್ತೆ. ನೋಡಿರಿ, ನಾನು ಇಷ್ಟೆಲ್ಲ ಸಾಮಗ್ರಿಗಳನ್ನ ಹುರಿದಿಟ್ಕೊಂಡೀನಿ. ಈಗ ಮೆಣಸಿನ್ಕಾಯಿನೂ ಕೂಡ ನಾನು 2 ಥರ ಮೆಣಸಿನ್ಕಾಯಿನೂ ಕೂಡ ನಾನೀಗ ಹುರ್ಕೊಳಕತ್ತೆ ನೋಡ್ಬೋದು. ಅದು ಕೂಡ ಸ್ವಲ್ಪ ಹುರ್ಕೋಬೇಕಾಗುತ್ತೆ ಎಣ್ಣೆ ಹಾಕ್ಕೊಂಡು. ಸ್ವಲ್ಪ ಎಣ್ಣೆ ಹಾಕ್ಕೊಳೋಣಂತ. ಸ್ವಲ್ಪ ಗರಿ ಗರಿ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಹುರ್ಕೋಬೇಕಾಗುತ್ತೆ.
ನೋಡಿರಿ, ಹುರಿದಾತು. ಈಗ ಆ ಮಸಾಲೆ ಸಾಮಗ್ರಿಗಳನ್ನ ಏನೇನು ಇಟ್ಕೊಂಡಿದ್ವಲ್ಲ ಅದ್ರೊಳಗನ ಮೆಣಸಿನ್ಕಾಯಿ ಹಾಕ್ಕೊಂಡು ಈಗ ಮಿಕ್ಸರ್ ಜಾರಿಗೆ ಹಾಕ್ಕೊಳಕತ್ತೀನಿ. ಸ್ವಲ್ಪ ಆರಾಕ್ ಬಿಟ್ಟಿದ್ದೆ. ಎಲ್ಲನೂ ಇದ್ರೊಳಗನ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಬರ್ಬೇಕು. ಈಗ ಒಂದು ಸಾರಿ ನಾನೀಗ ಮಿಕ್ಸರ್ ಮಾಡ್ಕೊಂಡು ಬಂದೀನಿ ಈ ಥರ ತರಿ ತರಿಯಾಗಿ. ಈ ಟೈಮ್ನಾಗ ನಾವು ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇದು ಹುಣಸೆ ಹಣ್ಣಿನ ರಸ ನೋಡಿರಿ, ಮೊದಲು ಹಾಕ್ಕೋಬೇಡ್ರಿ, ಒಂದು ಸಾರಿ ಮಿಕ್ಸರ್ ಮಾಡಿ ಸಣ್ಣ ಮಾಡ್ಕೊಂಡಿಂದ ಇವನ್ನೆಲ್ಲ ಸಾಮಗ್ರಿಗಳನ್ನು ಹಾಕ್ಕೋಬೇಕು. ಬೆಲ್ಲ, ಹುಣಸೆ ಹಣ್ಣು, ಉಪ್ಪು ಹಾಕ್ಕೊಂಡೇವಿ. ಈಗ ಇದನ್ನು ಮತ್ತೆ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನಾನು ಈಗ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಈಗ ರೆಡಿ ಆಗೈತೆ ನೋಡಿರಿ, ನೋಡ್ಬೋದು. ಇಷ್ಟಾದ್ರೆ ಸಾಕಾಗುತ್ತೆ ರುಚಿಕರವಾದ ಬೆಳ್ಳುಳ್ಳಿ ಚಟ್ನಿ. ಅನ್ನ, ಚಪಾತಿ ಎಲ್ಲದಕ್ಕೂ ಒಳ್ಳೆಯ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತೆ ಭೇಟಿ ಆಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.